ನೋಡ್ರಿ ಅಲ್ಲಿ ಹೆಸರಿಗೆ ಮಾತ್ರ ಫಿಲ್ಟರ್ ನೀರು.
ಎಲ್ಲತ್ತಪ್ಪ ಫಿಲ್ಟ್ರು?
ಇದು ಒಳಗೈತಣ್ಣ,
ಒಳಗೈತೆ.
ಅವ್ರು ಬಿಚ್ಕೊಂಡಾದ್ರ ಪಂಚಾಯತ್ ಎಲ್ಲ ಬಂದು ಅವ್ರ ಹೆಂಗ್ ಕುಡಿತಾರಂತ. ನಾವು ಕುಡಿ ಕುಡಿಬಾರ್ದೇನೋ ಫಿಲ್ಟರ್ ನೀರು?
ಇಲ್ಲ, ಅಧಿಕಾರಿ ಮಾತ್ರ ಕುಡಿಬೇಕು.
ಯಾಕೆ ಎಲ್ಲ ಹಿಂಗ್ ಮಾಡ್ಕೊಂಡಿದ್ರ?
ನೋಡ್ರಿ ಸರ್, ಮನೆ ಮಾಡ್ಕೊಂಡಿದಾರ.
ಯಾಕೆ ಇದ ಮನೆ ಎಲ್ಲ ಮಾಡ್ಕೊಂಡಿದ್ರ ನೀವು?
ಮನೆ ಅಪ್ಪಿದು.
ಅಯ್ಯೋ,
ಕೇಳೋರ್ ಕೇಳೋರ್ ಯಾರು ಇಲ್ಲ. ಮನೆ ಮನೆ ದನ ಕರ ಮೇಕೆ ಕರ ಕಟ್ಕೊಂಡ್ ಬಂದಿದ್ದು.
ಅಲ್ಲ, ಕುರಿ ಸಾಕ್ತಾರೆ.
ಏ ನೀದ ಮನೆ ಏದ ಮಂಟ ಹುಡುಕ್ತಾರ ಮಾಡಿಕ್ಕೆ ಕೇಳಪ್ಪ.
ಮೇಲೆ ಯಾರ ಮಲ್ಕೊಂತಾರೆ.
ಅವ್ರ ಅಪ್ಪಂದ ಅಂತ ಕೇಳಿದಾರ ನನ್ನ. ಅವ್ರ ಅಪ್ಪಂದ ಅಂತ ನೀನು ಹೋಗೊಂದ್ ಸ್ವಲ್ಪ ಮೊಬೈಲ್ ಬಿಡಪ್ಪ ಒಳಕ್ಕೆ. ಬಿಡಪ್ಪ, ನಿಂದು ಒಂದ್ ಮೊಬೈಲ್.
ನಿಂದು ಒಂದ್ ಬಿಡು ಬಿಡು ಬಿಡು, ನಿಂದು ಒಂದ್ ಬಿಡು.
ನನ್ನಿವಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯ
ಕುರಿ ಹಟ್ಟಿ
ಕರೆಕಾಟ್ಲೆ ಹಟ್ಟಿ ಅಂತ ಬಂದಿದೀವಿ. ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ ನೋಡಿ. ಇದು
ಅಲ್ಲದು ಒಳಗೆ ಕಳಿಸ್ಬೇಕು ನೋಡು.
ಆ, ಈ ಪಾಪ ಇಲ್ಲಿ ಕುಡಿಯೋ ನೀರದು ಒಂದ್ ಸಮಸ್ಯೆ ಆದ್ರೆ ಫಿಲ್ಟರ್ ನೀರದು ನೋಡ್ರಿ, ಇದೆಷ್ಟು ವರ್ಷಗಳಾಯ್ತು ಏನೋ ಗೊತ್ತಿಲ್ಲ. ಅಧಿಕಾರಿಗಳು ಈ ಕಡೆ ತಲೆ ಹಾಕಿ ಬರ್ತಾ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಏನ್ ಈ ತರ ವ್ಯವಸ್ಥೆನಲ್ಲಿ ಇದ್ರು ಸಹ ಇವ್ರು ಏ ನೋಡಿ ಈ- ಈ- ಈ ತರ ವ್ಯವಸ್ಥೆಗೆ ಇವ್ರಿಗೇನ್ ಕಣ್ಣಿಗೆ ಕಾಣಿಸಲ್ವಾ? ಒಳ್ಳೆ ಪಂಚಾಯತಿ ಅಲ್ಲಿ ನೋಡ್ತಾ ಇದ್ರೆ ಒಂದು ಒಳ್ಳೆ ಆ, ಏನಂತಾರೆ ಅದಕ್ಕೆ, ಹಣಕಾಸು ಇದ್ರಲ್ಲಿ ಒಳ್ಳೆಯ ಒಂದು ಪಂಚಾಯತಿ.
ನಿಮ್ಮ ಅಪ್ಪಂದ ಅಂತ ಕೇಳ್ತಾರಪ್ಪ ನನ್ನ.
ಹ್ಮ್ ಆಯ್ತಾಯ್ತು ಆಯ್ತು. ಈಗ ಈ ನೋಡಿ, ಈ ತರ ಪಂಚಾಯತಿನಲ್ಲಿ ಒಳಪಡುವಂತ ಈ ತರ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯಗಳು ಸಿಗಬಹುದು. ಅದ್ರಲ್ಲಿ ಕುಡಿಯೋ ನೀರು, ಫಿಲ್ಟರ್ ನೀರೇ ಈ ಮಟ್ಟಕ್ಕೆ ನಿಂತಿದೆ ಅಂತಂತಂದ್ರೆ ಇನ್ನ ಇವ್ರು ಯಾರ
ಮೇಕೆ ದುನಿ ಕರ ಹುಲ್ಲು ಸೊಪ್ಪು ಕಟ್ಕೊಂಡು ನಿಲ್ರು ನಾವೇನ್ ಕುಡಿಬೇಕು ಅಷ್ಟು ಕೇಳ್ಬೇಕು ನಮ್ಗೆ.
ಈ- ಈಗ ಈ-
ನಮ್ಗೇನು ಕ್ಲೀನ್ ಆಗಿ ನೀರ್ ಕೊಡ್ಬೇಕು. ಹಾ.
ಆಯ್ತು. ಈಗ ಆ, ಈಗ ನಾವು ಇದು ನೋಡಿದ್ವಿ, ಈ ಫಿಲ್ಟರ್ ಫಿಲ್ಟರ್ ಒಳಗಡೆ ನೋಡಿದ್ವಿ. ಅದನ್ನ ಬಳಕೆ ಮಾಡದೇ ಇರೋದಕ್ಕೆ, ಅಂದ್ರೆ ನೀರಿನ ವ್ಯವಸ್ಥೆ ಸರಿಯಾದ ರೀತಿ ಬಳಕೆ ಮಾಡದೇ ಇರೋದಕ್ಕೆ ಅಥವಾ ನಿರ್ವಹಣೆ ಮಾಡದೇ ಇರೋದಕ್ಕೆ ಇವತ್ತು ಅದು ಅದನ್ನ ಈಗ ಒಳಗಡೆ ಸೊಪ್ಪು ಇನ್ನೊಂದು ಮಗದೊಂದು ಏನೇನೋ ಇಟ್ಕೊಂಡು ಇದೆಲ್ಲ ಮಾಡ್ತಾ ಇದ್ದಾರೆ. ಒಟ್ಟಾರೆ ಇಲ್ಲಿಯ ತಾಲೂಕು ಆಡಳಿತದಲ್ಲಿ ಸಂಪೂರ್ಣವಾಗಿ ಜನರಿಗೆ ಆ, ಏನು ಸಿಗಬಾರಂತಹ ಸೌಲಭ್ಯ, ಕುಡಿಯ ನೀರಿನ ವ್ಯವಸ್ಥೆನೇ ಸೌಲಭ್ಯಗಳನ್ನೇ ಸ್ವಲ್ಪ ಇವರಿಗೆ ಒದಗಿಸಕ್ ಆಗ್ತಾ ಇಲ್ಲ ಅಂತಂದ್ರೆ ಸಂಪೂರ್ಣವಾಗಿ ಇವರು ವಿಫಲವಾಗಿದ್ದಾರೆ ಅನ್ನೋದು ಸಂಪೂರ್ಣ ಕಾಣ್ತಾ ಇದೆ. ಇದು ಯಾವ ಮಟ್ಟಕ್ಕೆ ಬಂದು ನಿಂತ ಇದೆ ಪಾಪ. ಇಲ್ಲಿ ನೋಡಿ, ತೊಟ್ಟಿಗಳಿದಾವೆ, ತೊಟ್ಟಿಗಳು ಈ ರೀತಿ ಆಗಿದಾವೆ. ನಮ್ಮ ಕುಡಿಯೋ ನೀರಿನ ಟ್ಯಾಂಕ್ಗಳು ನೀರಿಲ್ಲ, ಈಗ ಆನ್ ಆಗಿದೆ ನಲ್ಲಿ, ಆದ್ರೂ ಸಹ ಯಾವುದೂ ಇದಿಲ್ಲ. ಇದು ಒಟ್ಟಾರೆ ಒಂದು ಗ್ರಾಮದಲ್ಲಿ ಈಗ ಮನೆ ಮನೆಗೆ ಗಂಗೆ ಅಂತ ಈಗ ಅದಾಗಿದೆ, ಟ್ಯಾಂಕ್ ಓವರ್ ಹೆಡ್ ಟ್ಯಾಂಕ್ ಆಗಿದೆ. ಅದರ ಅಟ್ಲೀಸ್ಟ್ ಬೇಗ ಏನಾದ್ರು ಕಾರ್ಯರೂಪಕ್ಕೆ ಬರುತ್ತಾ ನೋಡ್ಬೇಕು.
ಅದು ನೀರಿಲ್ಲ ಸರ್ ಅದ್ರಾಗೆ.
ಅದೇ ಅದೇ ಇದು ಇನ್ನು ಇದನ್ನ ಅಟ್ಲೀಸ್ಟ್ ಈಗ ಏನಾಗಿದೆ, ಜಲ್ ಆ, ಮನೆ ಮನೆಗೆ ಗಂಗೆ ಅಥವಾ ಮ- ಜಲ ಆ, ಅಂತ ಏನು ಕಾರ್ಯಕ್ರಮವನ್ನ ಮಾಡಿದ್ದಾರೆ, ನಮ್ಮ ಜಲ ಅಥವಾ ಏನು ಕಾರ್ಯಕ್ರಮ ಮಾಡಿದ್ದಾರೆ, ಇದಾರು ದಯವಿಟ್ಟು ಬೇಗ ರೈ ಇವರು ಈ ಭಾಗದ ಜನರಿಗೆ ಒಂದು ವ್ಯವಸ್ಥೆ ಮಾಡಿ, ಕುಡಿಯೋ ನೀರು ವ್ಯವಸ್ಥೆನ ಮಾಡಿ. ಇಲ್ಲ ಆ, ನೀವು ಇದು ಕು- ತಾತ್ಕಾಲಿಕವಾಗಿ ಇವಾಗ ಏನಿದೆ ಅದಾರ ನಿರ್ವಹಿಸಿ ಯಾವುದು
ಕಂಪ್ಲೇಂಟ್ ಮಾಡ್ತೀನಿ.
ಡಿ ಸಿ ಎಸ್ ಹೋಗ್ತೀನಿ. ನಾನೇನ್ ಕಡಿಮೆ ಆದಳಲ್ಲ.
ಮಾಡೋಣ.
ಎಂಬತ್ ನೋಡು, ಇವಿನ್ನು ಬೆಳಗಾಗಿದ್ದಿಲ್ಲ, ಅವಾಗನಿಂದ ಕೋಟಿ ಹಾಕ್ಯಾವ ನಂದು.
ಹ್ಮ್ ಒಟ್ಟಾರೆ ಇದು ಆ, ಈ ಪಾಪ ಈ ಭಾಗದಲ್ಲಿ ನಮ್ಮನ್ನ KRS Party-ದವ್ರನ್ನ ಕರೆಸ್ಬಿಟ್ಟು, ಸರ್ ಈ ತರ ಎಲ್ಲ ಸಮಸ್ಯೆಗಳಾಗಿದೆ, ದಯವಿಟ್ಟು ನೀವೆಲ್ಲ ಆ, ಬಗೆಹರಿಸ್ಕೊಡಿ ಅಂತೆಲ್ಲ ಕೇಳಿದ್ದಾರೆ.
ಹಾ.
ಆ, ಇದು ಈ ಮಟ್ಟಕ್ಕೆ ಬಂದ ಪರಿಸ್ಥಿತಿ ನಿಂತ್ಕೋಬಾರ್ದು ಯಾವತ್ತು. ಸ್ಥಳೀಯ ಶಾಸಕರಾಗಿರ್ಲಿ ಅಥವಾ ಜನಪ್ರತಿನಿಧಿಗಳಾಗ್ಲಿ ಈ ನಿಟ್ಟಿನಲ್ಲಿ ಒಂದು ಒಳ್ಳೆ ಉತ್ತಮವಾಗಿ ಜನಗೆ ಜನರಿಗೆ ಮೂಲಭೂತ ಸೌಲಭ್ಯ ಸಿಗುವಂತ ವ್ಯವಸ್ಥೆಯನ್ನ ಮಾಡಬೇಕು. ಯಾಕೆ ಇವ್ರು ಮಾಡ್ತಾ ಇಲ್ಲ ಅನ್ನೋದು ದೊಡ್ಡ ಪ್ರಶ್ನೆ. ಈ ಭಾಗದ ಪಾಪ ಜನರು ಏನ್ ಮಾಡಿದ್ದಾರೆ? ಪಾಪ ಈ- ಈ ತರ ವ್ಯವಸ್ಥೆನಲ್ಲಿ ಬದುಕುವಂತ ವ್ಯವಸ್ಥೆ ಯಾಕಿದೆ? ಒಂದು ರುದ್ರಭೂಮಿ ಇಲ್ಲ, ಕುಡಿಯೋ ನೀರಿನಿಲ್ಲ, ಸರಿಯಾದ ರೀತಿ ವ್ಯವಸ್ಥೆ ಇಲ್ಲ, ಚರಂಡಿ ಕ್ಲೀನಿಂಗ್ ಇಲ್ಲ ಅಂತಂದ್ರೆ ಇದೆಲ್ಲ ಒಂದ್ ಮಟ್ಟಕ್ಕೆ ನಾವು ಬೇರೆ ದ- ದೇಶದಲ್ಲೋ ಅಥವಾ ಬೇರೆ ಯಾವ್ದೋ ಇದ್ರಲ್ಲಿ ಇದು ಅನ್ನೋ ತರ ಇವರು ಮಾಡ್ತಾ ಇದಾರೆ. ಅಂದ್ರೆ ಒಳ್ಳೆ ಗ್ರಾಮ ಪಂಚಾಯತಿಗಳು ದೊಡ್ಡೇರಿ, ನಗರಂಗೆರೆ, ಬುಡ್ನೆಟ್ಟಿ, ನನ್ನಿವಾಳ, ಇವೆಲ್ಲ ಒಳ್ಳೆ ಒಳ್ಳೆ ಪಂಚಾಯತಿಗಳು. ಅಲ್ಲಿ ಬರುವಂತಹ ವರಮಾನ ಆದಾಯ ಎಷ್ಟು ಇದೆ, ಯಾಕೆ ಇವರು ನಿರ್ವಹಿಸ್ತಾ ಇಲ್ಲ ಅನ್ನೋದು ಸರಿ ಗೊತ್ತಾಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಈಗ ಏನಾದ್ರು ಇವರು ಸರಿಯಾದ ರೀತಿಯ ಮೂಲಭೂತ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಾವು ಅದಕ್ಕೆ ಏನ್ ಕ- ಕಾರ್ಯಕ್ರಮ ರೂಪಿಸ್ಬೇಕು ಮುಗಿಸ್ತೀವಿ, ಮಾಡ್ತೀವಿ. ನಮಸ್ಕಾರ.